ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರಿ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಆ್ಯಂಡ್ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಒಂದು ಪುಟ್ಟದೊಂದು ಬಿಸ್ನೆಸ್ ನಾನು ಸ್ಟಾರ್ಟ್ ಮಾಡಿದ್ದೆ. ಆ ಬಿಸ್ನೆಸ್ ಯಾವ ರೀತಿ ಇವಾಗ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ಗಳು ಕೊಡ್ತಾ ಹೋಗ್ತಾ ಇದ್ದೀನಿ. ಮೇನ್ ಮುಖ್ಯವಾಗಿ ಈ ಒಂದು ಚಾನಲ್ ಸ್ಟಾರ್ಟ್ ಮಾಡುವಾಗ ನಾನು ಹೊಲಿಗೆ ಕೆಲಸದ ರಿಲೇಟೆಡ್ ನಾನಿಲ್ಲಿ, ಯಾಕಂದ್ರೆ ನಾನು ಹೊಲಿಗೆ ಕಲ್ತಿದ್ದೀನಿ. ಬಟ್ ಆದರೆ ಪರ್ಫೆಕ್ಟ್ ಅಂತಂದರೆ ಪರ್ಫೆಕ್ಟಾಗಿ ಅಂದರೆ ಪೂರಾ ಪರ್ಫೆಕ್ಟಾಗಿ ಆ ರೀತಿ ಎಲ್ಲ ಕಲ್ತಿಲ್ಲ. ಸೊ ನಾರ್ಮಲಿ ನಾವಿವಾಗ ಬ್ಲೌಸ್ ಸ್ಟಿಚ್ ಆಯಿತು, ಗೌನ್ ಸ್ಟಿಚ್ ಆಯಿತು, ಅವೆಲ್ಲ ಮಾಡ್ತೀವಿ. ಬಟ್ ಆದರೂ ಕೂಡ ಅವುಗಳನ್ನೆಲ್ಲ ಸ್ಟಿಚ್ ಮಾಡ್ತಾ ಟೈಲರಿಂಗ್ ಶಾಪ್ ಓಪನ್ ಮಾಡಿದರೆ ಏನಾಗುತ್ತೆ, ಇವಾಗ ಕಾಂಪಿಟೇಷನ್ ತುಂಬಾ ಜಾಸ್ತಿ ಇದೆ. ಸೊ ಹೀಗಾಗಿ ನಾನೇನು ಮಾಡಿದೆ ಅಂತಂದರೆ ಇವಾಗ ಫ್ಯಾಷನೇಬಲ್ ಆಗಿ ಒಂದು ಕ್ರಿಯೇಟ್ ಮಾಡುವಂಥ ಹೇರ್ ಎಕ್ಸಸರೀಸ್ ರಿಲೇಟೆಡ್ ವರ್ಕ್ ಕೂಡ ಮಾಡ್ಬೋದು. ಸೊ ಅದ್ರ ಬಗ್ಗೆ ನಾನು ಈಗಾಗಲೇ ಸುಮಾರು ವೀಡಿಯೋಸ್ಗಳಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಆದರೂ ಕೂಡ ಹೊಸಬ್ರು ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಅವ್ರಿಗೆ ಸ್ವಲ್ಪ ಹಾಗೆಯೇ ಐಡಿಯಾ ಕೊಡ್ತಾ ಇದ್ದೀನಿ. ಸೊ ಕಡಿಮೆ ಬಂಡವಾಳ ಇಟ್ಕೊಂಡು, ಅಂದರೆ ಇವಾಗ ನಾವು ಹೊಸದಾಗಿ ಯಾವುದಾದ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡಿದರೆ ಸೊ ಅದರಲ್ಲಿ ನಾವು ಸಾವಿರಾರು ರೂಪಾಯಿ ಅಥವಾ ಲಕ್ಷಾನುಗಟ್ಟಲೆ ಹಣನ ಹಾಕಬೇಕಾಗುತ್ತೆ. ಬಟ್ ನಾನು ಈ ಬಿಸ್ನೆಸ್ ಏನು ಸ್ಟಾರ್ಟ್ ಮಾಡಿದ್ದೆ, ಇದು 1,000ದಿಂದ 2,000ದ ಮಧ್ಯದಲ್ಲೇ ನಾನು ಇದನ್ನು ಸ್ಟಾರ್ಟ್ ಮಾಡಿರುವಂಥದ್ದು. ಆ್ಯಂಡ್ ಇವಾಗ ತುಂಬ ಚೆನ್ನಾಗಿದ್ದು ನಡ್ಕೊಂಡು ಹೋಗ್ತಾ ಇದೆ. ಸೊ ಇದನ್ನು ಪ್ರತಿಯೊಬ್ಬ ಹೆಣ್ಮಕ್ಳು ಮಾಡ್ಬೋದು. ಓಕೆ, ಸೊ ತುಂಬ ಜಾಸ್ತಿ ಹೊಲಿಗೆ ಕಲ್ತಿಲ್ಲ ಅನ್ನೋ ಹೆಣ್ಮಕ್ಳು ಮಾಡ್ಬೋದು ಒಂದೇದು. ಇನ್ನೊಂದು, ತುಂಬ ಹಣಕ್ಕೆ ಹಾಕೋಕ್ಕಾಗಲ್ಲ, ಏನೋ 1,000 2,000 ರೂಪಾಯಿ ನಾವು ಹಾಕಿದರೆ ಸೊ ಮನೇಲಿ ಒಂದು ಕೆಲಸ ಒಂದು ಸ್ಟಾರ್ಟ್ ಆಗುತ್ತೆ ಅಂತ ಅನ್ನೋದಾದರೆ ಸೊ ತುಂಬ ಒಳ್ಳೇದಲ್ವಾ. ಸೊ ಅದನ್ನು ಕೂಡ ನೀವು ಮಾಡ್ಬೋದು ಅಂತ ನಾನು ಈ ವೀಡಿಯೋಸ್ ಮೂಲಕ ನಿಮಗೆ ಸುಮಾರು ಟಿಪ್ಸ್ಗಳನ್ನ ಹೇಳ್ತಾ ಹೋಗ್ತಾ ಇದ್ದೀನಿ. ನಾನು ಏನು ಮಾಡ್ತಾ ಇದ್ದೀನಿ ಅದನ್ನು ಹೇಳ್ತಾ ಇದ್ದೇನೆ. ಸೊ ನಾನು ಈ ರೀತಿ ವೀಡಿಯೋಸ್ ಮಾಡಿದಾಗ ನನಗೆ ಮ್ಯಾಕ್ಸಿಮಮ್ ಕಾಮೆಂಟ್ ಬಂದಿರೋದು ಮೇನ್ ಅಂತಂದರೆ, ಒಂದು ಈ ರೀತಿ ಬಿಸ್ನೆಸ್ ಸ್ಟಾರ್ಟ್ ಮಾಡುವಾಗ ಏನೇನು ಸಾಮಗ್ರಿಗಳು ಬೇಕಾಗುತ್ತೆ, ಸೊ ಅದ್ರದ್ದೊಂದು ಲಿಸ್ಟ್ ಮಾಡಿದ್ದೀನಿ. ಆ ಲಿಸ್ಟ್ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಒಂದೇದು. ಇನ್ನೊಂದು, ಸುಮಾರು ಜನ ಹೇಳ್ತಾ ಇದ್ರಿ ನಮಗೆ ಬಟ್ಟೆ ಬೇಕು ಅಂತ ಹೇಳ್ತಾ ಇದ್ರಿ. ಸೊ ಬಟ್ಟೆ ಬೇಕಂತ ಹೇಳಿದಾಗ ನಿಮ್ಮ ಊರಿನ ಹೆಸರನ್ನ ದಯವಿಟ್ಟು ಕಮೆಂಟ್ ಮಾಡಿ, ಯಾವ ಊರಿಂದ ಕಾಮೆಂಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಸ್ವಲ್ಪ ನನಗೆ ಈಸಿ ಆಗುತ್ತೆ. ಅಂದರೆ ಒಂದೇ ಊರಿನಿಂದ ಸುಮಾರು ಜನ ಏನಾದರೂ ನನಗೆ ಬಟ್ಟೆ ಬೇಕು ಅಂತಂದರೆ ಸೊ ಅವ್ರಿಗೆ ಕಳ್ಸೋದಕ್ಕೆ ಈಸಿ ಆಗುತ್ತೆ. ಹೀಗೆ ಊರಿನ ಹೆಸರು ಬರೀರಿ. ಆ್ಯಂಡ್ ಇನ್ನೊಂದು, ಈ ಒಂದು ಏನು ಇಲ್ಲಂತಂದರೆ ನಮಗೆ ನಿಮ್ಮ ಕಡೆಯಿಂದ ಏನು ಬೇಡ, ನಾವೇ ಮಾಡ್ಕೋತೀವಿ ಅನ್ನೋರು ಇದ್ದರೂ ಕೂಡ ಪರವಾಗಿಲ್ಲ. ಸೊ ನೀವಿರೋ ಊರಲ್ಲೂ ಕೂಡ ನೀವು ಸರ್ಚ್ ಮಾಡಿ ಇದನ್ನು ಮಾಡ್ಬೋದು ಅಂತ ವೀಡಿಯೋಸ್ಗಳಲ್ಲಿ ನಾನು ಹೇಳಿರ್ತೀನಿ, ಎರಡೂ ರೀತಿಯಿಂದ ಹೇಳಿರ್ತೀನಿ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ. ಬಟ್ ಆದರೆ ಅಫೋರ್ಡೆಬಲೇ ಬಟ್ಟೆ ಸಿಗುವಂಗೆ ಸೊ ಟ್ರೈ ಮಾಡ್ತಾ ಇದ್ದೀನಿ ಅಷ್ಟೇ ನಿಮಗೆ. ಸೊ ಮತ್ತೊಂದು ಏನಂತಂದರೆ, ಈ ಒಂದು ಏನು ನಾನು ಇವಾಗ ಕಿಟ್ ಹೇಳ್ತಾ ಇದ್ದೀನಿ, ಈ ಕಿಟ್ ಕಂಪ್ಲೀಟ್ ನೋಡಿ ಮತ್ತು ನಿಮಗೆ ಬೇಕು ಅಂತಂದರೆ ಇದರ ಒಂದು ನೋಟ್ ಬುಕ್ಕಲ್ಲೂ ಕೂಡ ನೋಟ್ ಮಾಡ್ಕೊಳ್ಳಿ. ನಂತರ ಮೊದಲು ಇದನ್ನೆಲ್ಲ ಒಂದು ಸಾಮಗ್ರಿಗಳನ್ನ ತರಿಸ್ಕೊಳ್ಳಿ, ನಂತರ ನೀವು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ. ಓಕೆ, ಸೊ ಅದಕ್ಕಿಂತ ಮುಂಚೆ ಒಂದು ಸಣ್ಣ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ನಿಮ್ಮೆಲ್ಲರ ಹತ್ರನೂ. ಸೊ ನಿಮ್ಮೆಲ್ಲರ ಚಾನಲ್, ನಿಮ್ಮೆಲ್ಲರದ್ದು ಒಂದು ಬೆಂಬಲ ಬೇಕು, ಪ್ರೀತಿ ಬೇಕು ಈ ಒಂದು ಚಾನಲ್ಗೆ. ದಯವಿಟ್ಟು ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೀಡಿಯೋಸ್ ನೋಡುವಾಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತೆ ಕೊಟ್ಟಿರುವಂಥ ವೀಡಿಯೋಸ್ಗಳು ನೋಡಿದಾಗ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ವೀಡಿಯೋಗೆ ಒಂದು ಲೈಕು ಆ್ಯಂಡ್ ಒಂದು ಕಮೆಂಟ್ ಮಾಡಿದರೆ ನನಗೂ ಕೂಡ ಖುಷಿ ಆಗುತ್ತೆ. ಓಕೆ, ಸೊ ಇಷ್ಟೇ ನಾನು ನಿಮ್ಮ ಹತ್ರ ಬೇಡ್ಕೊಳ್ಳೋದು. ಸೊ ಇವಾಗ ನೋಡೋಣ ಏನೇನು ಬೇಕು ಅಂತ ಹೇಳಿ. ಏನಿವಾಗ ಸ್ಕ್ರಂಚಿಗೆ ಬೇಕಾಗಿರುವಂಥ ಸಾಮಗ್ರಿಗಳನ್ನ ಹೇಳ್ತಾ ಇದ್ದೀನಿ. ಸ್ಕ್ರಂಚಿ ಕಿಟ್ ಅಂತ ಹೇಳಿ ಮಾಡಿರ್ತೀವಿ. ಏನು ನಾವು ನಿಮಗೆ ಫ್ಯಾಬ್ರಿಕ್ಗಳನ್ನ ಅಥವಾ ಏನು ಕಿಟ್ ರೆಡಿ ಮಾಡ್ತಾ ಇದ್ದೀನಿ, ಆ ಕಿಟ್ ಅಫೋರ್ಡೆಬಲ್ ಇರುತ್ತೆ, ಕಡಿಮೆ ಪ್ರೈಸಲ್ಲೇ ಇರುತ್ತೆ. ಆ ಕಡಿಮೆ ಪ್ರೈಸಲ್ಲಿ ಇರೋದನ್ನೇ ನೀವು ಯೂಸ್ ಮಾಡ್ತೀರಾ.
ಆ್ಯಂಡ್ ಮ್ಯಾಕ್ಸಿಮಮ್ ನಾನು ಹೇಳಿದ್ದೀನಿ 1000 2000 ಒಳಗಡೆನೇ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ಅಂತ. ಸೊ ಈ ಒಂದು ರೀತಿ ಒಂದು ಕಿಟ್ ಮಾಡ್ತಾಯಿದ್ದೀವಿ ನಾವು. ಆ ಕಿಟ್ಟಿಂದ ಇಲ್ಲಿ ಡೀಟೇಲ್ಸ್ ಕೊಟ್ಟಿದ್ದೀನಿ. ಸೊ ಏನಂತಂದರೆ ಸ್ಕ್ರಂಚಿ ಮಾಡೋದಕ್ಕೆ, ಕೇವಲ ಹೇರ್ ಸ್ಕ್ರಂಚಿನ ಮಾಡೋದಕ್ಕೆ ಕಿಟ್ಗಳು ಬೇಕಾಗಿರೋದನ್ನು ಹೇಳ್ತಾ ಇದ್ದೀನಿ. ಸೊ ಸಾಮಾನುಗಳು, ಸೊ ಒಂದು ಫ್ಯಾಬ್ರಿಕ್ ಬೇಕಾಗುತ್ತೆ. ಫ್ಯಾಬ್ರಿಕ್ ಅಂದರೆ ಬಟ್ಟೆ. ಓಕೆ, ಸೊ ಬಟ್ಟೆ ಬೇಕಾಗುತ್ತೆ. ಯಾವ್ಯಾವ ರೀತಿ ಬಟ್ಟೆ ಬೇಕಂತ ನೋಟ್ ಮಾಡ್ಕೊಳ್ಳಿ. ಸ್ಯಾಟಿನ್ ಬಟ್ಟೆ ಬೇಕಾಗುತ್ತೆ. ಸ್ಯಾಟಿನ್ ಬಟ್ಟೆ ಸುಮಾರು ವೀಡಿಯೋಸಲ್ಲಿ ನಾನು ತೋರಿಸಿದ್ದೀನಿ, ನೋಡಿಲ್ಲ ಅಂದರೆ ಹಳೆ ವೀಡಿಯೋಸ್ಗಳನ್ನ ನೋಡಿ. ಸ್ಯಾಟಿನಲ್ಲಿ ವಿವಿಧ ರೀತಿಯಾದಂತಹ ಸ್ಯಾಟಿನ್ ಬಟ್ಟೆಗಳಿರುತ್ತೆ. ಸ್ಮೂತ್ ಇರುತ್ತೆ, ಸಿಲ್ಕ್ ಇರುತ್ತೆ, ಆ ರೀತಿಯೆಲ್ಲ ಇರುತ್ತೆ. ಒಂದು ಹಾರ್ಡ್ ಕೂಡ ಇರುತ್ತೆ ಸ್ಯಾಟಿನಲ್ಲಿ. ಸೊ ಆ ರೀತಿಯೆಲ್ಲ ಸ್ಯಾಟಿನ್ ಬಟ್ಟೆ ಇರುತ್ತೆ. ಸ್ಯಾಟಿನ್ ಫ್ಯಾಬ್ರಿಕ್ ನಾವು ಯಾವ ಪ್ರಾಡಕ್ಟ್ ಮಾಡ್ತಾಯಿದ್ದೀವಿ ಅದನ್ನು ನೋಡಿಕೊಂಡು ಅದೇ ರೀತಿ ಬಟ್ಟೆ ತಂದು ಮಾಡಿದ್ರೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಇಲ್ಲಪ್ಪ ಹಾಗೇನೇ ಎಲ್ಲ ಬಟ್ಟೆನೂ ಮಾಡ್ತಾ ಹೋದ್ರಿ ಅಂತಂದರೆ ನೀವು ನೋಡ್ತಾ ಇರ್ಬೋದು, ಸುಮಾರು ಜನ ಇವಾಗ ಹೇರ್ ಸ್ಕ್ರಂಚಿ ಎಲ್ಲ ಮಾಡ್ತಾ ಇದ್ದಾರೆ, ಬಟ್ ಆದರೆ ಸೇಲ್ ಆಗ್ತಾಯಿಲ್ಲ. ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಮಾಡ್ತಾ ಇರುವಂಥ ಒಂದು ಹೇರ್ ಸ್ಕ್ರಂಚಿ ಮಾತ್ರ ಸೆಲೌಟ್ ಜಾಸ್ತಿ ಆಗುತ್ತೆ. ಸೊ ಹೀಗಾಗಿ ನಾನೇನು ಮಾಡ್ತಾಯಿದ್ದೆ, ಬಟ್ಟೆ ಮೇಲೆ ತುಂಬಾ ಕರೆಕ್ಟಾಗಿ ಫೋಕಸ್ ಇರುತ್ತೆ. ಚೆನ್ನಾಗಿರುವಂಥ ಬಟ್ಟೆನೇ ನಾನು ತೊಗೊಂಬಂದಿರ್ತೀನಿ ಅಕಾರ್ಡಿಂಗ್ ಟು ಪ್ರಾಡಕ್ಟ್, ಅದಕ್ಕೆ ಯಾವ ಸೂಟ್ ಆಗುತ್ತೋ ಅದನ್ನೇ ತಂದಿರ್ತೀನಿ. ಸೊ ಅದೇ ರೀತಿ ಸ್ಯಾಟಿನ್ ಬಟ್ಟೆ ಬಗ್ಗೆ ಸುಮಾರು ಮಾಹಿತಿ ಕೊಟ್ಟಿದ್ದೀನಿ, ಕನ್ಫ್ಯೂಸ್ ಆಗಬೇಡಿ. ಇನ್ನೊಂದು ಕಾಟನು ಪ್ಲೇನು ಮತ್ತು ನೀವು ಇದನ್ನು ತೊಗೋಬೋದು, ಏನು ಪ್ರಿಂಟೆಡ್ ತೊಗೋಬೋದು. ಕಾಟನ್ ಬಟ್ಟೆ ಅಂದರೆ ಪ್ಯೂರ್ ಕಾಟನ್ ಬಟ್ಟೆ. ಲಾಸ್ಟ್ ಟೈಮ್ ನಾನೊಂದು ಹೇರ್ ಬೋ ಮಾಡಿದ್ದೆ ನಿಮಗೆ ಪ್ಯೂರ್ ಕಾಟನಲ್ಲಿ ಪುಲ್ಕಾ ಡಾಟದ್ದು. ಸೊ ಬೇಕಂದರೆ ಇಲ್ಲಿ ಪಿಕ್ಚರ್ ಹಾಕಿರ್ತೀನಿ. ಸೊ ಆ ರೀತಿ ಪ್ಯೂರ್ ಇತ್ತು ಅದು, ಕಾಟನ್ ಪ್ಯೂರ್ ಬಟ್ಟೆ ಇರೋ ಆ್ಯಕ್ಚುಲಿ. ಸೊ ಆ ರೀತಿ ಕಾಟನ್ ಬಟ್ಟೆ ಕೂಡ ಬೇಕಾಗುತ್ತೆ. ಸ್ವಲ್ಪ ಸ್ಟಾಕ್ ಇಟ್ಕೊಳ್ಳಿ. ಓಕೆ, ಸೊ ತುಂಬ ತರಬೇಡಿ, 1 ಮೀಟರು, ಒಂದು 2 ಮೀಟರು ಅಥವಾ 3 ಮೀಟ್ರ್ ಈ ರೀತಿ ತೊಗೊಂಬನ್ನಿ, ತುಂಬ ತರಕ್ಕೆ ಹೋಗಬೇಡಿ. ಮತ್ತು ವೆಲ್ವೆಟ್ ಬಟ್ಟೆ ಬೇಕಾಗುತ್ತೆ. ಇವಾಗ ಚಳಿಗಾಲ ಸ್ಟಾರ್ಟ್ ಆಯಿತು. ಸೊ ಚಳಿಗಾಲದಲ್ಲಿ ವೆಲ್ವೆಟ್ ಒಂದು ಹೇರ್ ಸ್ಕ್ರಂಚಿ ತುಂಬ ತೊಗೋತಾರೆ. ಓಕೆ, ಹೀಗಾಗಿ ನೀವು ಏನು ಮಾಡಿ ಅಂತಂದರೆ ಸ್ಟಾಕಲ್ಲಿ ವೆಲ್ವೆಟನ್ನು ಜಾಸ್ತಿ ಇಡಿ. ಚಳಿಗಾಲದಲ್ಲಿ ಸುಮಾರು ಜನ ಇದನ್ನು ಖರೀದಿ ಮಾಡ್ತಾರೆ. ಬ್ಲ್ಯಾಕ್ ಕಲರು, ಮೆರೂನ್ ಕಲರು ಮತ್ತು ಗ್ರೇ ಕಲರು, ಆ ರೀತಿ ಲೈಟ್ ಡೀಸೆಂಟ್ ಇರುವಂಥ ಕಲರ್ಗಳನ್ನೇ ಫ್ಯಾಬ್ರಿಕ್ಗಳನ್ನ ಸ್ಟಾರ್ಟಿಂಗ್ ತೊಗೊಂಡು ಬನ್ನಿ. ಯಾವುದೇ ರೀತಿ opposite dark red, dark green, ಹಳದಿ ಕಲರು ಅದೆಲ್ಲ ತರಕ್ಕೆ ಹೋಗಬೇಡಿ. ಅದೆಲ್ಲ ನೋಡಿದರೆ ಯಾರೂ ಖರೀದಿ ಮಾಡಲ್ಲ. ತುಂಬ ಡೀಸೆಂಟಾಗಿರುವಂಥ ಫ್ಯಾಬ್ರಿಕ್ ಕಲರ್ಗಳನ್ನ ಚೂಸ್ ಮಾಡಬೇಕು ನೀವು. ಸೊ ಬೇಕು ಅಂತಂದರೆ ಗೂಗಲೆಲ್ಲ ಸರ್ಚ್ ಮಾಡಿ ಡೀಸೆಂಟಾಗಿರುವಂಥ ಕಲರ್ಸ್ ಕಾಂಬಿನೇಷನ್ ಅಂತ ನೋಡ್ಕೊಂಡು ಸರ್ಚ್ ಮಾಡ್ಕೊಂಡು ನಂತರ ಬಟ್ಟೆ ತರಕ್ಕೆ ಹೋಗಿ. ಸೊ ಆ ರೀತಿ ಕಾಂಬಿನೇಷನ್ ಮಾಡಿಕೊಂಡೆ ನೀವಿಲ್ಲಿ ಮಾರ್ಬೋದು. ಮತ್ತು ವೆಲ್ವೆಟ್ ಬಟ್ಟೆನ ತಗೊಳ್ಳುವಾಗ ಕೂಡ ಸ್ವಲ್ಪ ಚೆನ್ನಾಗಿ ನೋಡಿಕೊಂಡು ಆ ಬಟ್ಟೆನ ತೊಗೊಳ್ಳಿ. ಓಕೆ, ಆ್ಯಂಡ್ ವೆಲ್ವೆಟ್ ಬಟ್ಟೆ ತುಂಬ ಕಾಸ್ಟ್ಲಿ ಇರೋಲ್ಲ, ಆನ್ ಆ್ಯನ್ ಎವರೇಜ್ ಇರುತ್ತೆ. ಓಕೆ, ಇನ್ನೊಂದು ಕ್ರೇಪ್ ಬಟ್ಟೆ ಅಂತ ಹೇಳ್ತೀವಿ ನಾವು. ಕ್ರೇಪ್ ಬಟ್ಟೆ ಕೂಡ ಇದ್ದರೆ ಅದು ಕೂಡ ಚೆನ್ನಾಗಿರುತ್ತೆ. ಸೊ ಇದರಲ್ಲಿ ಇಷ್ಟನ್ನು ತೊಗೊಳ್ಳಿ ಅಂತ ನಾನು ಹೇಳ್ತಾಯಿಲ್ಲ, ಒಂದು 2-3 ವೆರೈಟಿ, 4 ವೆರೈಟಿ ಬಟ್ಟೆನ ಪರ್ಚೇಸ್ ಮಾಡ್ಕೊಳ್ಳಿ. ಇನ್ನೊಂದು ಜಾರ್ಜೆಟ್ ಬಟ್ಟೆ ಅಂತ ಹೇಳ್ತೀವಿ. ಜಾರ್ಜೆಟ್ ಬಟ್ಟೆ ಅಂತಂದರೆ ಸೊ ಇವಾಗ ಲಾಸ್ಟ್ ಟೈಮ್ ನಾನೊಂದು ಪ್ರಾಡಕ್ಟ್ ಮಾಡಿದ್ದೆ, ನೀವು ನೋಡಿರ್ಬೋದು ಲೇಟೆಸ್ಟ್. ಸೊ ಅದಕ್ಕೆ ಜಾರ್ಜೆಟ್ ಅಂತ ಹೇಳ್ತೀವಿ. ಜಾರ್ಜೆಟ್ ಕೂಡ ಇವಾಗ ಒಂದು ಸ್ಕ್ರಂಚಿನ ಮಾಡ್ತಾರೆ. ಸೊ ನಿಮಗೆ ಬೇಕು ಅಂತಂದರೆ ಸೊ ಅದನ್ನು ಕೂಡ ನಿಮ್ಮ ಹತ್ರ ನಿಮ್ಮ ಊರಲ್ಲಿ ಸಿಗ್ತಾ ಇದೆ ಅಂದರೆ ಸೊ ಈ ಬಟ್ಟೆ ಕೂಡ ನೀವು ತೊಗೋಬೋದು. ಓಕೆ, ಆ್ಯಂಡ್ ಇನ್ನೊಂದು ನೆಕ್ಸ್ಟ್ ಬೇಕಾಗಿರುವಂಥದ್ದು ಇಲಾಸ್ಟಿಕ್ ರಬ್ಬರ್. ಎಲಾಸ್ಟಿಕ್ ರಬ್ಬರ್ ಅಂದರೆ ಒಂದು ರೀತಿಯಿಂದ ಹೇಳ್ಕೊಂಡ್ರೆ ಅದು ಇದನ್ನಂತ ಹೇಳ್ಬೋದು. ಏನಂತ ನಮ್ಮ ಕಡೆ ಏನಂತ ಅಂತ ಗೊತ್ತಿಲ್ಲ, ನಮ್ಮ ಕಡೆ ಕೂಡ ಇಲಾಸ್ಟಿಕ್ ಅಂತಲೇ ಹೇಳ್ತೀವಿ. ಸೊ ಅದು ಒಂದು ರಬ್ಬರ್ ಥರ ಇರುತ್ತೆ. ಸೊ ಓಕೆ, ರೌಂಡ್ ಶೇಪಲ್ಲೂ ಕೂಡ ಇರುತ್ತೆ, ಇನ್ನೊಂದು ಸ್ವಲ್ಪ ಅಗಲಕ್ಕೂ ಕೂಡ ಇರುತ್ತೆ. ಒಂದು ಸಿಂಪಲಾಗಿ ರೌಂಡ್ ಶೇಪಲ್ಲಿ ಇರುತ್ತೆ. ರೌಂಡ್ ಅಂದರೆ ಪೈಪ್ ಥರ ಇರುತ್ತೆ, ಆ ರೀತಿ ಇರುತ್ತೆ. ಇನ್ನೊಂದು ಅಗಲಕ್ಕಿರುತ್ತೆ. ಸೊ ಅಲ್ಲಿ 8 mm, 10 mm, 12 mm rubber roll ಬೇಕಾಗುತ್ತೆ. ಸೊ ನೀವು ಅಂಗಡಿಯವ್ರಿಗೆ ಕೇಳ್ತಾರೆ ನಿಮಗೆ ಯಾವ ರೀತಿ ಬೇಕು ಇಲಾಸ್ಟಿಕ್ ಅಂತ ಕೇಳಿದಾಗ ಇದು ನಿಮಗೆ ಗೊತ್ತಿರಬೇಕು.
ಏನು 8 mm, 10 mm, 12 mm ಯಾವ್ದು ಬೇಕು ನೋಡ್ಕೊಳ್ಳಿ, ಕಂಪೇರ್ ಮಾಡ್ಕೊಂಡು ಅಲ್ಲಿ ಶಾಪಲ್ಲಿ ನಂತರ ನೀವು ತೊಗೊಳ್ಳಿ. ಓಕೆ, ಹಾಗೆ ಇಲಾಸ್ಟಿಕ್ ಕೊಡಿ ಅಂದರೆ ಏನಾದರೂ ಕೊಟ್ಬಿಡ್ತಾರೆ. ಮತ್ತೊಂದು ಇಲಾಸ್ಟಿಕ್ ಜಗ್ಗಿ ನೋಡಬೇಕಾದ, ಅದು ಇಲ್ಲ ಅಂತಂದರೆ ಅದು ಹರಿದೋಗುತ್ತೆ ಅಲ್ಲೇ. ನಾವು ಎಷ್ಟೋ ಸಾರಿ ತಗೊಂಬಂದು ಲುಕ್ಸಾನ್ ಆಗಿದ್ದೀವಿ. ಸೊ ಹೀಗಾಗಿ ನಾನು ಹೇಳ್ತಾ ಇದ್ದೀನಿ. ಸೊ ಹೀಗಾಗಿ ಯಾವುದೇ ರೀತಿ ಇಲಾಸ್ಟಿಕ್ ತಂದಾಗ ಅದು ಸ್ವಲ್ಪ ಸ್ಟ್ರೆಚ್ ಇದೆಯಾ ಅಂತ ನೋಡಿ ಸ್ವಲ್ಪ. ಸೊ ಒಳ್ಳೆಯ ಗುಣಮಟ್ಟದ ಇಲಾಸ್ಟಿಕ್ ಯೂಸ್ ಮಾಡಿ, ಯಾಕಂದರೆ ನಮಗೋಸ್ಕರ ನಾವು ಯಾವುದಾದ್ರೂ ಯೂಸ್ ಮಾಡ್ಬೋದು. ಓಕೆ, ಬಟ್ ಅದ್ರ ಯಾವ ಬಿಸ್ನೆಸ್ ಅಂತ ಬಂದಾಗ ತುಂಬ ಕೇರ್ಫುಲ್ಲಾಗಿ ಕ್ವಾಲಿಟಿ ಬಗ್ಗೆ ಕೂಡ ಲಕ್ಷ್ಯ ಇರಬೇಕು. ಓಕೆ, ಆ್ಯಂಡ್ ಇನ್ನೊಂದು ಹೇಳಿದ್ದೀನಿ ಆಲ್ರೆಡಿ, ಇದು ಮೇಲು ಗುಣಮಟ್ಟದ ಒಂದು ಎಲಾಸ್ಟಿಕ್ ತೊಗೊಳ್ಳಿ ಅಂತ ಆಲ್ರೆಡಿ ಮೆನ್ಷನ್ ಮಾಡಿದ್ದೀವಿ. ಯಾಕಂದರೆ ಲೂಸ್ ಇರೋದಿಲ್ಲ, ಅದು ಲೂಸ್ ಇದ್ದರೆ ಅದು ಮತ್ತೆ ಸ್ಟ್ರೆಚ್ ಆಗಲ್ಲ, ಮತ್ತೊಂದು ಕಟ್ಟಾಗೋ ಸಂಭವ ಇರುತ್ತೆ. ಸೊ ಹೀಗಾಗಿ ಪ್ರಾಡಕ್ಟ್ ಮಾಡೋಕ್ಕಿಂತ ಬಿಫೋರು ತೊಗೊಳ್ಳುವಂಥ ಸಾಮಗ್ರಿ ಏನಿರುತ್ತೆ ಅದು ಕ್ವಾಲಿಟಿ ತುಂಬ ಚೆನ್ನಾಗಿ ಇರಬೇಕು. ಓಕೆ, ಆ್ಯಂಡ್ ಮತ್ತೊಂದು ಹೊಲೆಯಲು ಬೇಕಾದಂಥ ಒಂದು ಸಾಮಗ್ರಿಗಳನ್ನ ಹೇಳ್ತಾ ಇದ್ದೀನಿ. ನಾರ್ಮಲಿ ಸೂಜಿ ದಾರ ಬೇಕಾಗುತ್ತೆ. ಓಕೆ, ನಿಮ್ಮ ಹತ್ರ ಹೊಲಿಗೆ ಮಷಿನ್ ಇಲ್ಲಾಂದ್ರೂ ಪರವಾಗಿಲ್ಲ, ನೀವು ನಾರ್ಮಲಿ ಸೂಜಿ ದಾರದಿಂದ ಕೂಡ ಮಾಡ್ಬೋದು. ಸೊ ನೆಕ್ಸ್ಟ್ ಯಾವುದಾದ್ರು ವೀಡಿಯೋಸಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸೂಜಿ ದಾರದಿಂದ ಮಾಡ್ತೀವಿ ಅಂತಂದರೆ ಸ್ಟಾರ್ಟಿಂಗಲ್ಲಿ ಸೂಜಿ ದಾರದಿಂದ ಕೂಡ ಮಾಡ್ಬೋದು. ಸ್ವಲ್ಪ ಡಿಫಿಕಲ್ಟ್ ಇದೆ, ಬಟ್ ಆದರೆ ಸ್ವಲ್ಪ ನಿಧಾನವಾಗಿ ಕೆಲಸವನ್ನು ಮಾಡ್ತಾ ಹೋಗಬೇಕಾಗುತ್ತೆ. ಆ್ಯಂಡ್ ಹೊಲಿಗೆ ಮಷಿನ್ ಇದ್ದರೆ that is good. ಈ ಅದ್ರ ಜೊತೆ ಒಂದು ಕತ್ರಿ ಬೇಕಾಗುತ್ತೆ. ಕತ್ರಿ ನೀವು ಮೆಟಲ್ದು ತೊಗೊಳ್ಳಿ, ಪ್ಲಾಸ್ಟಿಕ್ ಎಲ್ಲ ಬರುತ್ತೆ ಇವಾಗ ಕತ್ರಿ ಎಲ್ಲ, ಲೈಕ್ ಹಿಂದ್ಗಡೆ ಎಲ್ಲ ಪ್ಲಾಸ್ಟಿಕ್ ಇರುತ್ತೆ, ಮುಂದ್ಗಡೆ ಸ್ವಲ್ಪ ಸ್ಟೀಲ್ ಟೈಪ್ ಇರುತ್ತೆ. ಬಟ್ ಅದಕ್ಕಿಂತ ನೀವು ಇವಾಗ ಹಿತ್ತಾಳೆ ಟೈಪ್ ಬರುತ್ತೆ ನೋಡಿ. ನಾರ್ಮಲಿ ಇವಾಗ ಟೈಲರಿಂಗ್ ಶಾಪಲ್ಲಿ ಇವಾಗ ಜೆಂಟ್ಸ್ ಬಟ್ಟೆ ಎಲ್ಲ ಹೊಲಿಯೋಕೆ ತೊಗೋತಾರೆ. ಸೊ ಅದು ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಹಳೇದೊಂದು ತೊಗೊಂಡಿದ್ದೆ, ಬಟ್ ಆದರೆ ಅದು ಚೆನ್ನಾಗಿ ಬರಲಿಲ್ಲ, ಅದು ನಂತರ ತುಂಬಾ ಪ್ರಾಬ್ಲಮ್ ಆಯಿತು ಆ್ಯಕ್ಚುಲಿ. ಸೊ ಹೀಗಾಗಿ ನಾನು ಏನು ಮಾಡಿದೆ ಅಂತಂದರೆ ಹಿತ್ತಾಳೆದಿರುತ್ತಲ್ವ, ಸ್ವಲ್ಪ ಹೆವಿ ಇರುತ್ತೆ, ಸೊ ಅದನ್ನೇ ತೊಗೊಂಡು ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನನ್ನ ಹತ್ರ ಏನೇನು ಇದೆ ಅಂತ. ನಿಮಗೆ ಇಂಟ್ರೆಸ್ಟ್ ಇದೆ ನೋಡ್ತೀವಂದರೆ ಪ್ಲೀಸ್ ಕಾಮೆಂಟ್ ಮಾಡಿ. ಓಕೆ, ಆ್ಯಂಡ್ ಅದಾದ ನಂತರ ಒಂದು ಅಳತೆ ಟೇಪ್ ಬೇಕಾಗುತ್ತೆ. ಓಕೆ, ಅಳತೆ ಟೇಪು ನಾರ್ಮಲಿ ಟೈಲರ್ ಹತ್ರ ಇದ್ದೇ ಇರುತ್ತೆ. ಸೊ ನಿಮ್ಮ ಹತ್ರ ಕೂಡ ಒಂದು ಅಳತೆ ಟೇಪು ಬೇಕು, ಇದನ್ನು ನೋಟ್ ಮಾಡ್ಕೊಳ್ಳಿ. ನಂತರ ಪ್ಯಾಕಿಂಗ್ ಮಾಡೋದಕ್ಕೆ ಸಾಮಾನು. ಓಕೆ, ಇವಾಗ ಇಷ್ಟೆಲ್ಲ ನಾವು ತೊಗೊಂಡು ಸಾಮಗ್ರಿನ, ಸೊ ಇದು ತುಂಬಾ ಚಿಕ್ಕ ಪುಟ್ಟ ಪ್ರೈಸಲ್ಲಿ ಸಿಗುತ್ತೆ. ಓಕೆ, ಪ್ಯಾಕಿಂಗ್ ಮಾಡೋದಕ್ಕೆ ನಾರ್ಮಲಿ ಒಂದು ಪ್ಲಾಸ್ಟಿಕ್ ಕವರ್ ಬೇಕು. ಪ್ಲಾಸ್ಟಿಕ್ ಕವರ್ ಬಗ್ಗೆ ನಿಮಗೆ ಬೇಕು ಡೀಟೇಲ್ ಅಂದರೆ ನನ್ನ ಹತ್ರ ಕೂಡ 2 ಟೈಪದ್ದು ಪ್ಲಾಸ್ಟಿಕ್ ಕವರ್ಸ್ಗಳನ್ನ ತರಿಸಿದ್ದೀನಿ. ಇನ್ನೊಂದು ಬ್ರ್ಯಾಂಡ್ ಸ್ಟಿಕ್ಕರ್ ಬೇಕಾಗುತ್ತೆ. ಓಕೆ, ಸೊ ಇದು ಪ್ಲಾಸ್ಟಿಕ್ ಕವರ್ ಬಗ್ಗೆ ಇನ್ನೊಂದು ಸ್ವಲ್ಪ ಹೇಳೋಣ ಅಂತ. ಪ್ಲಾಸ್ಟಿಕ್ ಕವರು ನಾರ್ಮಲಿ ನಿಮ್ಮ ಊರಲ್ಲೇ ಹೋಲ್ಸೇಲಲ್ಲಿ ಪ್ಲಾಸ್ಟಿಕ್ ಕವರ್ನ ಸೇಲ್ ಮಾಡ್ತಾ ಇರ್ತಾರೆ, ಅದು ನಮಗೆ ಗೊತ್ತಿರಲ್ಲ ಅಂತ ಅನ್ಕೋತೀನಿ. ಸೊ ನೀವೇನು ಮಾಡಿದ್ರಿ, ನಾರ್ಮಲಿ ಇವಾಗೆಲ್ಲ ಅದೊಂದು ಶಾಪಿಗೆ ಹೋದರು ಪ್ಲಾಸ್ಟಿಕ್ ಕವರೆಲ್ಲ ಪ್ಯಾಕ್ ಮಾಡ್ತಾರೆ. ಸೊ ಅವ್ರು ಎಲ್ಲಿಂದ ತರ್ತಾರೆ, ಸೊ ಅವ್ರ ಹತ್ರ ಕೇಳಿ, ಅವರು ಒಂದು ಐಡಿಯಾ ಹೇಳ್ತಾರೆ ನಿಮಗೆ. ಒಂದು ಸಿಟಿಲಿ ನಾನಿರುವಾಗ ನಮ್ಮೂರಲ್ಲಿ ಒಂದು 2 ಶಾಪ್ ಇತ್ತು. ಸೊ ಆ ರೀತಿ ಒಂದು ಹೋಲ್ಸೇಲ್ ಅಂತ ಇರುತ್ತೆ ಪ್ಲಾಸ್ಟಿಕ್ ಶಾಪ್ಸ್, ಎಲ್ಲ ಸೈಜಲ್ಲಿ ಸಿಗುತ್ತೆ ಅಲ್ಲಿ ಪ್ಲಾಸ್ಟಿಕ್. ಸೊ ಅಲ್ಲಿಂದ ನೀವು ಅದನ್ನು ತೊಗೋಬೋದು. ಓಕೆ, ಆ್ಯಂಡ್ ಬ್ರ್ಯಾಂಡ್ ಸ್ಟಿಕ್ಕರ್ ಅಂತ ಹೇಳಿದ್ದೆ. ಬ್ರ್ಯಾಂಡ್ ಅಂದರೆ ನೀವು ಬ್ರ್ಯಾಂಡ್ ಲಾಂಚ್ ಮಾಡಿ ಅಂತ ಹೇಳಿದ್ದೆ. ಯಾಕಂದರೆ ನಾರ್ಮಲಿ ಪ್ರಾಡಕ್ಟ್ಗಳನ್ನ ಮಾಡಿದ್ವಿ, ಮಾರ್ಕೆಟಲ್ಲಿ ಮಾರಿಬಿಟ್ವಿ, ಬಟ್ ಅದೇ ಕಸ್ಟಮರಿಗೆ ಬೇಕಂತ ಹೇಗೆ ಹುಡುಕ್ತಾರೆ ನಿಮ್ಮನ್ನು. ಸೊ ಹೀಗಾಗಿ ಒಂದು ಬ್ರ್ಯಾಂಡ್ ಅಂತ ಮಾಡಿ ಒಂದು ಹೆಸರು ಅಂತ ಇಟ್ಟರೆ ಸೊ ಅವ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ ಅಲ್ವಾ. ಸೊ ಆ ರೀತಿ ಮಾಡಬೇಕು. ಬ್ರ್ಯಾಂಡ್ ಸ್ಟಿಕ್ಕರ್ ಆದರೆ ದಯವಿಟ್ಟು ಬ್ರ್ಯಾಂಡ್ ಸ್ಟಿಕ್ಕರ್ನ ಮಸ್ಟ್ ಅಂತಲೇ ಹೇಳ್ತೀನಿ ಒಂದು ರೀತಿಯಿಂದ. ಸೊ ಬ್ರ್ಯಾಂಡ್ ಸ್ಟಿಕ್ಕರ್ನ ಮಾಡಿಸ್ಕೊಳ್ಳಿ. ಸ್ವಲ್ಪ ಪ್ರಿಂಟರ್ ಇರುತ್ತಲ್ಲ, ಪ್ರಿಂಟಿಂಗ್ ಮಷೀನ್ ಅವ್ರ ಹತ್ರ ಹೋಗಿ ಹೇಳ್ಬಿಟ್ಟು ಒಂದು ಕಾರ್ಡ್ ಮಾಡ್ಕೊಳ್ಳಿ. ಅದ್ರ ಐಡಿಯಾ ಇಲ್ಲಾಂದರೆ ಪ್ಲೀಸ್ ಕಾಮೆಂಟ್ ಮಾಡಿ, ನಾನು ಮಾಡಿರೋ ಕಾರ್ಡ್ ತೋರಿಸ್ತೀನಿ. ಸೊ ಅದ್ರ ಬಗ್ಗೆ ಆ ರೀತಿ ನೋಡ್ಕೊಂಡು ನೀವು ಮಾಡಿಸ್ಕೊಳ್ಳಿ.
ಇನ್ನೊಂದು ಪ್ರೈಸ್ ಟ್ಯಾಗ್ ಬೇಕಾಗುತ್ತೆ. ಪ್ರೈಸ್ ಟ್ಯಾಗ್ ಬೇಕಾಗುತ್ತೆ. ಪ್ರೈಸ್ ಟ್ಯಾಗ್ ಅಂದರೆ ಚಿಕ್ಕ ಚಿಕ್ಕದು ಬೇಕಂದರೆ ಪ್ರೈಸ್ ಟ್ಯಾಗ್ ಮಾಡಿಸ್ಕೊಳ್ಳಿ. ಇಲ್ಲಾಂದರೆ ನಾರ್ಮಲಿ ಇವಾಗ ಒಂದು ಪೇಪರ್ ಶೀಟ್ ಅಂತ ಬರುತ್ತೆ, ಅದ್ರ ಮೇಲೆಲ್ಲ ವೈಟ್ ಕಲರ್ದು ಚಿಕ್ಕ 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 ಸ್ಟಿಕರ್ಸ್ ಇರುತ್ತೆ. ಓಕೆ, ಸೊ ಅದನ್ನೇನು ಮಾಡಿದೆ, ಸ್ಟಿಕರ್ಸನ್ನು ಅದ್ರ ಮೇಲೆ ಬರೆದ್ಬಿಟ್ಟು ಪ್ರೈಸ್ನ ಅದನ್ನು ಕಿತ್ತು ಲೇಬಲ್ನ ಜಸ್ಟ್ ಅಂಟಿಸಿ ಪ್ರಾಡಕ್ಟ್ ಮೇಲೆ. ಓಕೆ, ಸೈಡಲ್ಲಿ ಪ್ಲಾಸ್ಟಿಕ್ ಕವರ್ ಮೇಲೆ. ಸೊ ಅಷ್ಟಾದರೂ ಕೂಡ ನೀವು ಸ್ಟಾರ್ಟಿಂಗಲ್ಲಿ ಮಾಡ್ಬೋದು. ಅದಕ್ಕೆ ತುಂಬ ಅಂತಂದರೆ ಒಂದು 40 ರೂಪಾಯಿಗೆ ಒಂದು 100 ಪೀಸ್ ಬರುತ್ತೆ ಅದು ಆ್ಯಕ್ಚುಲಿ. ಓಕೆ, 100 ಪೀಸ್ ಬರುತ್ತೆ 40 ರೂಪಾಯಿಗೆ. ಸೊ ತುಂಬ ಜಾಸ್ತಿ ಏನಿರಲ್ಲ. ಸೊ ಆ ರೀತಿ ಇಟ್ಕೋಬೇಕಾಗುತ್ತೆ. ಇಷ್ಟು ಬೇಕು ನಿಮಗೆ ಹೇರ್ ಸ್ಕ್ರಂಚಿ ಮಾಡೋದಕ್ಕೋಸ್ಕರ. ಮತ್ತು ನಂತರ ನಿಮಗೆ ಡಿಸೈನ್ ಸೈಜ್ ಹೆಂಗೆ ಹೊಲಿಯೋದು ಅಂತ ಸ್ವಲ್ಪ ಐಡಿಯಾ ಇದೆ ಅಂದರೆ ಮಾಡ್ಬೋದು. ಇಲ್ಲಾಂದರೆ ನಂದು ಇನ್ನೊಂದು ವೀಡಿಯೋ ಇದೆ ಅಲ್ವಾ, ಚಾನಲ್ ಇದೆ ಅಲ್ವಾ, ಶ್ರೇಯಾ ಕ್ರಿಯೇಟಿವಿಟಿ ಝೋನ್ ಅಂತ, ಖಂಡಿತವಾಗ್ಲೂ ಅದನ್ನ ಚೆಕ್ ಮಾಡಿ. ಅಲ್ಲಿ ನಾನು ಪ್ರತಿಯೊಂದು ನಿಮಗೆ ಹೇಳ್ಕೊಡ್ತಾ ಇರ್ತೀನಿ ಸ್ಟಿಚಿಂಗ್ ಮಾಡೋದನ್ನು. ಓಕೆ, ಈ ವಿಡಿಯೋದಲ್ಲಿ, ಈ ಚಾನಲಲ್ಲಿ ನಾನು ಬಿಸ್ನೆಸ್ ಐಡಿಯಾಸ್ಗಳು ಯಾವ ರೀತಿ ನಾನು ಮಾಡಿದ್ದೀನಿ ಅಂತ ಮಾಹಿತಿಗಳು ಕೊಡ್ತಾ ಹೋಗ್ತಾ ಇದ್ದೀನಿ. ಇವಾಗ ಒಂದಾಯಿತು ಸ್ಕ್ರಂಚಿ. ಇವಾಗ ಹೇರ್ ಬೋ ಕಿಟ್ ನೋಡೋಣ. ಓಕೆ, ಸೊ ಹೇರ್ ಬೋ ಕಿಟ್ಟಿಗೆ ಏನೇನು ಬೇಕಪ್ಪ ಅಂತ ಇವಾಗ ನೋಡಿ. ಕೆಲವರು ಮಾಡೋರು ಸ್ಕ್ರಂಚಿ ಕೂಡ ಸಿರ್ಫ್ ಮಾಡ್ತಾ ಇದ್ದಾರೆ, ಹೇರ್ ಬೋ ಮಾಡ್ತಾ ಇಲ್ಲ. ಬಟ್ ಕೆಲವರು ಹೇರ್ ಬೋ ಕೂಡ ಮಾಡ್ತಾ ಇದ್ದಾರೆ ಮತ್ತು ಸ್ಕ್ರಂಚಿ ಕೂಡ ಮಾಡ್ತಾ ಇದ್ದಾರೆ. ಕೆಪಾಸಿಟಿ ನಿಮ್ದು ಯಾವ ರೀತಿ ಇದೆ ಅಂತ ನೋಡಿಕೊಂಡು ನೀವು ಸ್ಟಾರ್ಟ್ ಮಾಡಿ. ಇಲ್ಲಿ ಮೇನ್ ಅಂತಂದರೆ ಹೇರ್ ಬೋಗೆ ರಿಬ್ಬನ್ ಬೇಕಾಗುತ್ತೆ, ಸ್ಯಾಟಿನ್ ಫ್ಯಾಬ್ರಿಕ್. ಓಕೆ, ರಿಬ್ಬನ್ಗಳಂತೂ ಆಲ್ರೆಡಿ ರೆಡಿಮೇಡ್ ನಿಮಗೆ ಹೋಲ್ಸೇಲರ್ ಹತ್ರ ರಿಬ್ಬನ್ ತೊಗೋಬೋದು ನೀವು. ಆ ರಿಬ್ಬನಿಂದ ಕೂಡ ನೀವು ಹೇರ್ ಬೋನ ರೆಡಿ ಮಾಡ್ಬೋದು. ಓಕೆ, ಸೊ ಇದು ನಾರ್ಮಲಿ ನೀವು ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟಲ್ಲಿ ಹೇರ್ ಬೋ ರಿಬ್ಬನ್ ಅಂತ ಸರ್ಚ್ ಮಾಡಿದ್ರೆ ಅಥವಾ ಸ್ಯಾಟಿನ್ ರಿಬ್ಬನ್ ಅಂತ ಸರ್ಚ್ ಮಾಡಿದರೆ ಸುಮಾರು ಸಿಗುತ್ತೆ, ಬಟ್ ಕಾಸ್ಟ್ಲಿ ಇರುತ್ತೆ. ಸೊ ಹೋಲ್ಸೇಲರ್ ಹತ್ರ ತೊಗೊಂಡ್ರೆ ಬಿಸ್ನೆಸ್ಗಂತ ಸ್ವಲ್ಪ ಈಸಿ, ಚೆನ್ನಾಗಿರುತ್ತೆ. ನಂತರ ಸ್ಯಾಟಿನ್ ರಿಬ್ಬನ್ ಬೇಕಾಗುತ್ತೆ, ಆರ್ಗೆನ್ಸಾ ಫ್ಯಾಬ್ರಿಕ್ ತೊಗೋಬೋದು ನೀವು. ಮತ್ತು ಗ್ರೋ ಗ್ರೇನ್ ರಿಬ್ಬನ್ ಅಂತ ಬರುತ್ತೆ, ರೇನ್ಬೋ ಫ್ಯಾಬ್ರಿಕ್ ಅಂತ ಹೇಳ್ತೀವಿ. ಸೊ ಇದು ನೀವು ತೊಗೋಬೋದು, ಬೇಕಾದ್ರೆ ನೋಟ್ ಮಾಡ್ಕೊಳ್ಳಿ. ಮತ್ತು ಪ್ರಿಂಟೆಡ್ ರಿಬ್ಬನ್ ಅಂತ ಬೇಕಾಗುತ್ತೆ, ಕಾಟನ್ ಫ್ಯಾಬ್ರಿಕ್ ಅಂತ ಕೂಡ ಹೇಳ್ತೀವಿ. ಪ್ರಿಂಟೆಡ್ ರಿಬ್ಬನ್, ಅದು ಪ್ರಿಂಟೆಡ್ ಆಲ್ರೆಡಿ ರಿಬ್ಬನ್ ಇರುತ್ತೆ, ಬಟ್ ಅದೇ ಪ್ರಿಂಟೆಡ್ ಇರುತ್ತೆ. ಮತ್ತು ಗ್ಲಿಟರ್ ರಿಬ್ಬನ್ ಅಂತ ಕೂಡ ಬರುತ್ತೆ ನಿಮಗೆ. ಸೊ ಆ ರೀತಿ ಸಿಲ್ಕ್ ಸ್ಯಾಟಿನಲ್ಲಿ ಬರುತ್ತೆ. ಸೊ ಆ ರೀತಿ ನೀವು ಇಲ್ಲಿ ಯೂಸ್ ಮಾಡ್ಬೋದು. ಸೊ ಇಷ್ಟು ನಿಮಗೆ ಬೇಕಾಗುತ್ತೆ ಫ್ಯಾಬ್ರಿಕ್ ಹೇರ್ ಬೋಗೋಸ್ಕರ. ಮತ್ತು ಮೆಟಲ್ ಕ್ಲಿಪ್ ಬೇಕಾಗುತ್ತೆ. ಮೆಟಲ್ ಕ್ಲಿಪ್ಪು ನಾರ್ಮಲಿ ಎರಡು ಥರದಿಂದ ಇರುತ್ತೆ. ಒಂದು ಎಲಿಗೇಟರ್ ಕ್ಲಿಪ್ ಇರುತ್ತೆ, ಇನ್ನೊಂದು ಸ್ವಲ್ಪ ನಾರ್ಮಲ್ ಕ್ಲಿಪ್ ಇರುತ್ತೆ. ಜಸ್ಟ್ ಚಟ್ಪಟ್ ಅಂತ ಆಯಿತು, ಜಸ್ಟ್ ಕ್ಲಿಕ್ ಮಾಡಿದ್ರೆ ಅದು ಚಟ್ ಅಂತ ಬಂದಾಗುತ್ತೆ. ಸೊ ಅದಕ್ಕೆ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ, ಬಟ್ ನಾರ್ಮಲ್ ಹೇಳಿದ್ದೀನಿ. ಸೊ ಆ ರೀತಿ ಕ್ಲಿಪ್ ಬೇಕಾಗುತ್ತೆ. ಅದ್ರ ಸೈಜ್ ಹೇಳಿದ್ದೀನಿ ಇಲ್ಲಿ, 5 ಸೆಂಟಿಮೀಟರು ಮತ್ತು 6 ಸೆಂಟಿಮೀಟರು ಮತ್ತು 7 ಸೆಂಟಿಮೀಟರ್ ಸೈಜ್ ತೊಗೋಬೇಕಾಗುತ್ತೆ. Depend upon hair bow size. ತುಂಬ ಚಿಕ್ಕದಿದೆಯಾ 5 ಸೆಂಟಿಮೀಟರ್, ಸ್ವಲ್ಪ ದೊಡ್ಡ ಸೈಜ್ ಇದೆ ಅಂತಂದರೆ ಸೊ 6 ಸೆಂಟಿಮೀಟ್ರ್ ತೊಗೋಬೋದು. ಸೊ ಅದಕ್ಕಿಂತ ಸ್ವಲ್ಪ ಲಾರ್ಜ್ ಸೈಜ್ ಮಾಡ್ತಾಯಿದ್ರೆ, ಚೆನ್ನಾಗಿ ಮಾಡ್ತಾಯಿದ್ದೀರ ಅಂದರೆ ಸೊ 7 ಸೆಂಟಿಮೀಟರ್ ಬೇಕಾಗುತ್ತೆ. ಸೊ ಸೈಜ್ ಕೂಡ ಹೇಳಿದ್ದೀನಿ. ಆ್ಯಂಡ್ ಸ್ಟೀಲ್ ಇದ್ದರೆ ಉತ್ತಮ. ಓಕೆ, ಯಾವಾಗ ಕ್ಲಿಪ್ ತೊಗೋತಾ ಇರ್ತೀರಿ, ಸೊ ಮೆಟಲ್ ನೀವು ತೊಗೊಳ್ಳುವಾಗ, ಅಂದರೆ ಮೆಟಲ್ ಅಂತ ಹೇಳ್ತೀವಿ, ಮೆಟಲ್ ಕ್ಲಿಪ್ ತೊಗೊಳ್ಳುವಾಗ ಯಾವ ರೀತಿ ಇರಬೇಕಂದ್ರೆ ನೀವು ಅವ್ರ ರಿಕ್ವೈರ್ಮೆಂಟ್ ಹೇಳಬೇಕು ಹೋಲ್ಸೇಲ್ ಅವ್ರಿಗೆ. ಸ್ಟೀಲ್ ಇದ್ದರೆ ಸ್ಟೀಲ್ ಒಂದು ಕ್ಲಿಪ್ಸ್ ಇದ್ದರೆ ಒಳ್ಳೇದಂತ ಹೇಳಬೇಕು ಅವ್ರಿಗೆ. ಓಕೆ, ಸೊ ಅಂದರೆ ಸ್ವಲ್ಪ ಉತ್ತಮ. ಯಾಕಂದರೆ ಜಾಸ್ತಿ ದಿನ ಇಟ್ಬಿಟ್ರಿ ಅಂತಂದರೆ ಅದೇನಾದರೂ ಮೆಟಲ್ ಇತ್ತಂದರೆ, ಅಂದರೆ ಕಬ್ಬಣದ್ದಿರುತ್ತೆ, ಸೊ ಅದು ಜಂಗ್ ಹಿಡಿಯುತ್ತೆ, ಅದು ಹಾಗೆ ಉಳ್ಕೊಂಬಿಡುತ್ತೆ ಅಲ್ವಾ. ಸೊ ಸ್ಟೀಲ್ ಇದ್ದರೆ ತುಂಬ ದಿನ ನೀವು ಈಸಿಯಾಗಿ ಯೂಸ್ ಮಾಡ್ಕೊತಾ ಹೋಗ್ಬೋದು. ಓಕೆ, ಆ್ಯಂಡ್ ಗ್ಲೂಗನ್ ಬೇಕಾಗುತ್ತೆ. ಗ್ಲೂಗನ್ನು ಹೇರ್ ಬೋಗೆ ಬೇಕಾಗುತ್ತೆ, ಸ್ಕ್ರಂಚಿಗೆ ಬೇಕಾಗಲ್ಲ.
ಗ್ಲೂಗನ್ನು ಒಂದು hot gun glue plus glue stick ಅಂತ ಬರುತ್ತೆ. ಗ್ಲೂ ಸ್ಟಿಕ್ ನಿಮ್ಗೆ ಬೇಕು ಅಂದರೆ ನಾನು ಹಳೆ ವೀಡಿಯೋಸಲ್ಲಿ ತೋರಿಸಿದ್ದೀನಿ. ಬಟ್ ಇಲ್ಲ ನಮ್ಗೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಅಂತಂದರೆ, ಸೊ ಯಾವುದ್ರ ಬಗ್ಗೆ ಒಂದು ಹೇರ್ ಬೋ ಕಿಟ್ಟು ಅಥವಾ ಸ್ಕ್ರಂಚಿ ಕಿಟ್ಟು ನಿಮ್ಮ ಹತ್ರ ಏನೇನಿದೆ ತೋರಿಸಿ ಅಂತ ನನಗೆ ಕಾಮೆಂಟ್ ಮಾಡಿ. ಓಕೆ, ಸ್ಕ್ರಂಚಿ ಕಿಟ್ಟು ನಿಮ್ಮ ಹತ್ರ ಏನೇನಿದೆ ನಮಗೆ ತೋರಿಸಿ, ಅಥವಾ ಹೇರ್ ಬೋ ಕಿಟ್ಟು ನಿಮ್ಮ ಹತ್ರ ಏನೇನಿದೆ ನಮಗೆ ತೋರಿಸಿ ಅಂತ ಹೇಳಿದರೆ ನಾನು ಅವೆಲ್ಲ ಪ್ರಾಡಕ್ಟ್ಗಳನ್ನ ತೋರಿಸ್ತೀನಿ, ನನ್ನ ಹತ್ರ ಏನೇನಿದೆ ಕಲೆಕ್ಷನ್ ಅಂತ ನೋಡ್ಕೊಂಡು ನೀವು ಐಡಿಯಾ ತೊಗೊಳ್ಳಿ. ಓಕೆ, ಆ್ಯಂಡ್ ಮೇನ್ ಅಂತಂದರೆ ಒಂದು ಹಾಟ್ ಗನ್ ಗ್ಲೂ ನಾರ್ಮಲ್ ನಿಮಗೆ ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ ಸಿಗುತ್ತೆ. ಆ್ಯಂಡ್ ಆ ರೀತಿ ನೀವು ತೊಗೊಳ್ಳಿ. ಆ್ಯಂಡ್ ಕತ್ರಿ, ಒಂದು ಅಳತೆ ಟೇಪ್ ಬೇಕಾಗುತ್ತೆ. ಓಕೆ, ಆ್ಯಂಡ್ ಪ್ಯಾಕಿಂಗ್ ಮಾಡ್ಕೊಳ್ಳೋದಕ್ಕೆ ಮೇನ್ ಮುಖ್ಯವಾಗಿ ಸಾಮಾನು ಏನು ಬೇಕು, ಒಂದು ಕ್ಲಿಪ್ ಕಾರ್ಡ್ ಬೇಕಾಗುತ್ತೆ. ನಾರ್ಮಲಿ ನಾನೊಂದು ಕ್ಲಿಪ್ ಕಾರ್ಡ್ ಮಾಡಿಸಿದ್ದೀನಿ, ನಿಮಗೆ ತೋರಿಸಿದ್ದೀನಿ ನಾನು. ಆ ಕ್ಲಿಪ್ ಕಾರ್ಡ್ ಬೇಕಾಗುತ್ತೆ. ಮತ್ತು ಬ್ರ್ಯಾಂಡ್ ಸ್ಟಿಕ್ಕರ್ ಅಂತೂ ಬೇಕೇ ಬೇಕು. ನಂತರ ಕವರ್, ಪ್ಲಾಸ್ಟಿಕ್ ಕವರ್ ಬೇಕಾಗುತ್ತೆ. ಆ್ಯಂಡ್ ಸ್ಟಾರ್ಟಿಂಗಲ್ಲಿ ಇಷ್ಟು ಇಟ್ಕೊಳ್ಳಿ, ನಂತರ ನಿಮ್ಮದು ಚೆನ್ನಾಗಿ ಬಿಸ್ನೆಸ್ ನಡೆದ ಮೇಲೆ ನೀವು ಬೇಕಂದರೆ ನಿಮ್ಮದೇ ಬ್ರ್ಯಾಂಡ್ ಆದಂತಹ ಒಂದು ಕವರ್ಗಳನ್ನೆಲ್ಲ ಪ್ರಿಂಟ್ ಮಾಡಿಸ್ಬೋದು. ತುಂಬ ಚೆನ್ನಾಗಿ ಬಿಸ್ನೆಸ್ ನಡ್ಸ್ಕೊಂಡು ಹೋಗ್ಬೋದು. ಮನೇಲಿ 2-3 ಮಕ್ಕಳಿದ್ದಾರೆ ಅಥವಾ ಅಕ್ಕ ತಂಗಿರಿದ್ದೀವಿ, ನಾವಿಬ್ಬರ ಜೊತೇಲಿ ಮಾಡ್ತೀವಿ ಅನ್ನೋರಿಗೆ ತುಂಬಾ ಒಳ್ಳೆಯ ಒಂದು ಬಿಸ್ನೆಸ್ ಅಂತ ಹೇಳ್ಬೋದು. ನನಗಂತೂ ತುಂಬಾ ಚೆನ್ನಾಗಿ ಈಸಿ ಅನ್ನಿಸ್ತಾ ಇದೆ. ಮನೆಯಲ್ಲಿ ಇದ್ಕೊಂಡು ನಾನು ಫ್ರೀ ಇರುವಾಗ ಈ ಕೆಲಸ ಮಾಡ್ತಾಯಿದ್ದೀನಿ. ಆ್ಯಂಡ್ ಹೊಲಿಗೆ ಯಾರಿಗೆ ಫೇವ್ರೇಟ್ ಇದೆಯೋ, ಸೊ ಬಟ್ ಆದರೆ ಕಂಪ್ಲೀಟ್ ಹೊಲಿಗೆ ನಮ್ಗೆ ಆಗಲ್ಲ, ಬ್ಲೌಸು ಅದು ಇದು ಅಂತ ಹೆಡೇಕ್ ತೊಗೊಳಕ್ಕಂದರೆ, ಸೊ ಈ ರೀತಿ ಹೇರ್ ಬೋಸ್ಗಳನ್ನ ನೀವು ಹೇರ್ ಸ್ಕ್ರಂಚೀಸ್ಗಳನ್ನ ಮಾಡ್ಬೋದು. ತುಂಬ ಟ್ರೆಂಡಲ್ಲಿ ನಡೀತಾ ಇದೆ ಇವಾಗ. ಆ್ಯಂಡ್ ತುಂಬಾ ಜನ ತೊಗೋತಾ ಇದ್ದಾರೆ ಇದನ್ನ. ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಯಾರು ತೊಗೋತಾ ಇಲ್ಲ ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ಹೊರಗಡೆ ಆನ್ಲೈನ್ ಅಂತ ಬಂದಾಗ ಸುಮಾರು ಜನ ತೊಗೋತಾ ಇರ್ತಾರೆ. ಟೋಟಲಿ ಇವಾಗ 100%ಅಲ್ಲಿ 80% ಜನ ಸ್ಕ್ರಂಚಿ ಮತ್ತು ಹೇರ್ ಬೋ ತೊಗೋತಾ ಇದ್ದಾರೆ ಇವಾಗ. ಸೊ ನೀವು ಸ್ಟಾರ್ಟ್ ಆದರೂ ಮಾಡಿ, ಸ್ಟಾರ್ಟ್ ಮಾಡಿ, ನಂಬಿಕೆ ಇಟ್ಕೊಳ್ಳಿ. ಆ್ಯಂಡ್ ನಾನು ಇಷ್ಟೇ ಹೇಳೋದು, ಹೋಪ್ ಬಿಡೋಕ್ಕೆ ಹೋಗಬೇಡಿ. ನಿಮ್ಮ ಮೇಲೆ ನಿಮಗೆ ಟ್ರಸ್ಟ್ ಇರಬೇಕು, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು. ಮತ್ತೊಂದು ಏನಂತಂದರೆ, ಬಿಸ್ನೆಸ್ ಅಂತ ಬಂದಾಗ ನಮಗೆ ಏನು ಗೊತ್ತಿರುತ್ತೋ ಅದನ್ನೇ ಬಿಸ್ನೆಸ್ಸಾಗಿ ತೆಗಿಬೇಕು ನಾವು, ಅಂದರೆ ಕನ್ವರ್ಟ್ ಮಾಡಬೇಕಾಗುತ್ತೆ. ಸುಮ್ಮನೆ ಅದು ಇದು ನೋಡಿಕೊಂಡು ನಾವು ಅದನ್ನು ಮಾಡ್ತೀನಿ ಅಂತಂದರೆ ಅದಾಗಲ್ಲ. ಸೊ ನಮ್ಮ ಹತ್ರ ಇವಾಗ ನನಗೆ ಇದು ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ, ಸೊ ಹೀಗಾಗಿ ನಾನು ಇದನ್ನು ಬಿಸ್ನೆಸ್ಸಾಗಿ ಕನ್ವರ್ಟ್ ಮಾಡಿದ್ದೀನಿ ಅಷ್ಟೇ. ಅದೇ ರೀತಿ ನೀವು ಕೂಡ ಸ್ವಲ್ಪ ಕಲಿತು ಇಂಟ್ರೆಸ್ಟ್ ಇದೆ ಅಂದರೆ ಸೊ ಬಿಸ್ನೆಸ್ಗೆ ನೀವು ಸ್ಟಾರ್ಟ್ ಮಾಡ್ಬೋದು. ಓಕೆ, ಸೊ I hope ಇವತ್ತು ನೀವು ವಿಡಿಯೋದಲ್ಲಿ ನಾನು ಸುಮಾರು ಮಾಹಿತಿಗಳನ್ನು ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಆ್ಯಂಡ್ ನಿಮ್ಮ ಕಡೆದು ಕೂಡ ಈ ಚಾನಲ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ, ಯಾಕಂದರೆ ಸಬ್ಸ್ಕ್ರೈಬರ್ಸು ಬಿಲ್ಕುಲ್ ಹೆಚ್ಚಾಗ್ತಾ ಇಲ್ಲ ಅಂತ ಅನ್ಕೋತೀನಿ. ಸೊ ದಯವಿಟ್ಟು ನಾನು ಡೈಲಿ ಚೆಕ್ ಮಾಡ್ತಾ ಇರ್ತೀನಿ, ಆ್ಯಕ್ಚುಲಿ ಬೆಸ್ಟ್ ಬೆಸ್ಟ್ ವೀಡಿಯೋಸ್ಗಳನ್ನ ಹಾಕಿದ್ರು ಕೂಡ ಯಾಕೆ ಕರ್ನಾಟಕದ ಸಪೋರ್ಟ್ ಸಿಗಲ್ಲ ಅಂತ ಹೇಳಿ ಸ್ವಲ್ಪ ಬೇಜಾರಾಗುತ್ತೆ. ದಯವಿಟ್ಟು ನೋಡಿ ವೀಡಿಯೋಸ್ಗಳನ್ನ, ನಿಮ್ಗೆ ಇಷ್ಟ ಇದ್ದರೆ ಪ್ಲೀಸ್ ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಓಕೆ, ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಮತ್ತೇನಾದರೂ ಕೇಳೋದಿದ್ರೆ ಕಾಮೆಂಟಲ್ಲಿ ಕೇಳಿ. ನಮಸ್ಕಾರ.